ನಮಸ್ಕಾರ.
ನಿಮ್ ಬಗ್ಗೆ ಎಲ್ಲರಿಗೂ ಗೊತ್ತು, ನಿಮ್ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಂಥದ್ದು ಏನಿಲ್ಲ.
ಏನಿಲ್ಲ.
ಇದು ಘಾಟಿ ಜಾತ್ರೆ ಈ ವರ್ಷ ಹೆಂಗ್ ನಡೀತಾ ಇದೆ?
ಇವತ್ತು ಭಾರಿ ಜೋರಾಗಿ, ಯಾವ ಎಲ್ಲ ವರ್ಷಕ್ಕಿಂತ ಈ ಸರ್ತಿ ಫುಲ್ ಜಾತ್ರೆ, ಫುಲ್ ಗ್ರ್ಯಾಂಡ್ ಮಾಡುವೆ ಕಿಂಗ್ದು.
ಚೆನ್ನಾಗ್ ಮಾಡ್ತಾ ಇದ್ದೀರಾ?
ಚೆನ್ನಾಗಿ ಮಾಡ್ತಾ ಇದ್ದೀನಿ. ಜನ ನನ್ಗೆ ಆಶೀರ್ವಾದ, ಜನತೆ ಆಶೀರ್ವಾದ, ದೇವರೆಲ್ಲ ನನ್ನ ಜನ ಆಶೀರ್ವಾದ ಐತೆ, ಮಾಡಿಸ್ತಾ ಇದ್ದೀನಿ ರಾಜ. 10 ಜೊತೆ ಎತ್ತು ಮೆರವಣಿಗೆ 10 ಗಂಟೆಗೆ ಸ್ಟಾರ್ಟಿಂಗು. ಈಗ ಈಗ ನಡೀತಾ ಇದೆ. 6, 5 ಗಂಟೆ, 6 ಗಂಟೆ ನಿಂಕ ತಿಂಡಿ ಕೊಡ್ತಾ ಇದ್ದೀವಿ. 15 ನಿಂಕ 20,000 ಜನಕ್ಕೆ ಟಿಫನ್ ಕೊಡಿಸ್ತಾ ಇದ್ದೀನಿ.
ಯಜಮಾನ್ರೆ, ಆವಾಗ ನೀವು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಜಾತ್ರೆ ಘಾಟಿಗೆ ಬರ್ಬೇಕಾದ್ರು ಇವಾಗ ಆಗಿರೋ ವ್ಯತ್ಯಾಸ ಏನು?
ಇಲ್ಲ, ವ್ಯತ್ಯಾಸ ಆವಾಗಲೇ ಒಂಥರ ಇತ್ತು, ಈಗ ಒಂಥರ ವ್ಯತ್ಯಾಸ ನಡೀತಾ ಇತ್ತು. ಈಗ ಜನ ಸರಿ ಇಲ್ಲ ಇಲ್ಲಿ ದೇವಸ್ಥಾನದ ಡಿಸ್ಟೆನ್ಸ್ ಏನು ರಾಯ್ಕು ಸಪೋರ್ಟ್ ಏನೂ ಇಲ್ಲ.
ಸಪೋರ್ಟ್ ಏನಿಲ್ಲ. ಅಂದ್ರೆ ಜನಗಳ ಸಪೋರ್ಟ್ ಅಂತ ಹೇಳ್ಬೋದಾ?
ಜನ ನನ್ನ ಅಭಿಮಾನಿಗಳ ಸಪೋರ್ಟ ನನಗೆ.
ಎಲ್ಲ ನಿಮ್ಮ ಅಭಿಮಾನಿಗಳ ಸಪೋರ್ಟು.
ಅಭಿಮಾನಿಗಳೇ ನನ್ನ ದೇವರು, ಅವರೇ ನನ್ನ ತಾಯಿ ತಂದೆ. ನನ್ನ ಅಭಿಮಾನಿಗಳೇ ನನ್ನ ಪ್ರಾಣ ಕೊಡ್ತಾ ಇರೋದು. 93ರ ಕಳಿಸೋರೆ ನನ್ನ ಅಭಿಮಾನಿಗಳು ಅದೇ ಸರ್.
ಬಂದಿರೋ ಇದು ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಕಿವಿ ಮಾತು.
ನಾವು ಏನು ಹೇಳೋದು, ಎಷ್ಟು ದಿನ ನಡೀತದೋ ಅಷ್ಟು ದಿವಸ ನಡೀಲಿ ಅಷ್ಟೇ, ಇನ್ನೇನೈತಿ.
ಎಲ್ಲ ಬಸವಣ್ಣನ ಆಶೀರ್ವಾದ.
ಅಷ್ಟೇ.
ಯಜಮಾನ್ರೆ, ಈ ಸತಿ ಯಾವ ನಿಮ್ದು ಟಾಪ್ ಎತ್ತೈತೆ?
ಟಾಪ್ ಎತ್ತು 12 ಲಕ್ಷ ಟಾಪ್ ಎತ್ತು, 10.5, 8.5, 7.5, 5.5, 6.5. ಕಮ್ಮಿ ಅಂದರೆ 2,80,000, ಯಾವುದು 1.80 ಕಮ್ಮಿ ಇವು.
ಕಮ್ಮಿ ಇವು.
ಇನ್ನೆಲ್ಲ ಹೈಯೆಸ್ಟ್ ಮಾಲ್. ಕಿಂಗು, ಕರ್ನಾಟಕ ಕಿಂಗ್ ಒಂದು ಜೊತೆ 12 ಜೊತೆ 12 ಲಕ್ಷ.
12 ಲಕ್ಷದ್ದು.
12 ಲಕ್ಷಕ್ಕೆ ನಾಲ್ಕು ಸೆಟ್ನಾಗ ಯಾವ ಹೊಡಿಬಾರ್ದು.
ಯಜಮಾನ್ರೆ, ನಮ್ಗೆ ಇದು ಘಾಟಿ ಜಾತ್ರೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು.
ಧನ್ಯವಾದ.
ಇದೇ ತರ ನಿಮ್ಮಿಂದ ಹಳ್ಳಿಕಾರ್ ಸೇವೆ ಚೆನ್ನಾಗಿ ಮುಂದುವರಿ.
ಹಳ್ಳಿಕಾರ್ ನನ್ನ ಫ್ರೆಂಡ್ಗಳು ಉಳಿಸ್ಬೇಕು. ನಂದು ಆಗಿ ಬಂತು. ನನ್ನ ಅಭಿಮಾನಿಗಳು ಅದನ್ನು ಛಲ ಹಿಡಿದು ಮಾಡಲಿ, ಒಂದು ಜೊತೆ ಕಟ್ಕೊಂಡ್ಲಿ, ಒಂದು ಜೊತೆ ಹಳ್ಳಿಕಾರ್ ಬೆಳೆಸಲಿ ಸಾಕು.
ಒಂದ್ ಜೊತೆ.
ಅದರೇ ದೇವರು, ದೇವರೆಲ್ಲ ಇವೇ ದೇವರು. ಆದರೂ ತಾಯಿ ದೇವರು ಅವ್ರ ಕತೆ. ಯಾರು ತಾಯಿನ ಭವಿಸ್ತಾರೋ ಅವ್ರಿಗೆ ಇದು ಕೊಡ್ತದೆ.
ಬಸವಣ್ಣ ಕೊಡ್ತಾರೆ.
ತಾಯಿನ ಯಾರು ಅಳಗಳಿತಾರೋ ಅವ್ರಿಗಿಲ್ಲ. ಅವಳು 9 ತಿಂಗಳು ಹೊತ್ತು ಸಾಕಿ ಆ ದಾಳದ ದಾಟುವಾಗ ಹೊಟ್ಟೆ ಹಿಡ್ಕೊಂತಾಳಲ್ಲ, ಅದು ತಾಯಿ. ಮಕ್ಕಳು ತಾಯಿನ ನೋಡಬೇಕು, ಅದೊಂದೇ ನನ್ನ ಆಸೆ.
ಅಂದ್ರೆ
ತಾಯಿನ ಯಾವನು ಅನುಕರಣೆ ಮಾಡ್ತಾನೆ ಅವನು ಹುಳ ಬೀಳ್ತವೆ. ತಾಯಿ ದೇವರು, ತಾಯಿಕಿನ್ನ ದೇವರು ಯಾವುದೂ ಇಲ್ಲ.
ಈಗ ನಾವು ಯೂಟ್ಯೂಬ್ ವಿಡಿಯೋಗಳು ಮಾಡ್ತಾ ಇರ್ತೀವಿ. ಇವಾಗ ನಿಮ್ಮ ಹತ್ರ ಇವಾಗ ಒಬ್ರು ತಕ ಹೋಗಿ ಒಬ್ರು ತಕ ಹೋದ್ರೆ ಬೇಜಾರ್ ಮಾಡ್ಕೊತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗ ಅವ್ರು ಬಿಡಿ, ಅದು ಅವ್ರ್ ಮುಂದೆ ಅನುಭವಿಸ್ತಾರೆ.
ಈಗ ನಾವು ಏನಿದೆ ಎಲ್ಲಾ ರೈತರು ಒಂದೇ ಅಂತ ಮಾಡಿರ್ತೀವಿ. ನಿಮ್ ನಿಮ್ ಅವ್ರವ್ರ ಜಗಳಗಳು ನಮಗ್ ಗೊತ್ತಿರಲ್ಲ.
ಹೌದು, ಹೌದು.
ಅವ್ರ ತಕ ಹೋದ್ರೆ ಒಬ್ರು ಕೋಪ ಮಾಡ್ಕೊತಾರೆ, ಇವ್ರ ತಕ ಹೋದ್ರೆ ಕೋಪ ಮಾಡ್ಕೊತಾರೆ.
ಬೇಡ.
ಈಗ ಮಧ್ಯದಲ್ಲಿ ನಾವೇನ್ ಮಾಡಿರ್ತೀವಿ, ನಮ್ಮ ಮೇಲೆ ಬೇಜಾರ್ ಮಾಡ್ಕೊತಾರೆ.
ಅದು ಬಿಡು, ಅದ್ರ ಕತೆನ ಹುಗಿದು ಬಿಡು, ದಿಗಿಲು ಬೀಳ್ಬೇಡ. ಸತ್ಯನೇ ದೇವರು ಕದ್ದು, ಸತ್ಯನೇ ದೇವರು. ನೀನು ನಿಯತ್ತಾಗಿರು. ನೀನು ಯಾರು 100 ಜನ ಅಂದ್ರೂ ಶಾಟ ಪಕ್ಕೋಗಲ್ಲ. ದಿಗಿಲು ಬೀಳ್ಬೇಡ, ನಾವಿದ್ದೀವಿ.
ಮತ್ತೆ ದೊಡ್ಡವ್ರ ಈ ತರ ನಮ್ಗೆ ಸಪೋರ್ಟ್ ಮಾಡಿದ್ರೆ ಏನೋ ಒಂದ್ ಮಾಡ್ಬೋದು.
ನೀನ್ ದಿಗಿಲು ಬೀಳ್ಬೇಡ, ತಲೆ ಹಿಂಗ ನೀನು ಅದ್ರ ಕತೆ ಬೇರೆ.
ನಿಮ್ಮ ಆಶೀರ್ವಾದ.
ಅಂಥವ್ರು ನನಗೆ ಕೊಡು ಹೆಗ್ಗುರ್ತು, ಸರಿನಾ? ಆ ಬೀಳ್ಬೇಡ.
ಸುತ್ಕೆ ಬಿಟ್ಟದೆ ನಂಕ. ಸರಿಮ್ಮ, ಜನ ನೋಡ್ಬೇಕಮ್ಮ. ಇವತ್ತು 15,000 ಜನ ಸುತ್ತೋದ್ರೆ ಮರೆ. ನನ್ನ ಮೊಮ್ಮಗಳು ಅವಳು ನಿಮಿಷ ನಿಮಿಷಕ್ಕೂ ಏನ್ ಮಾಡ್ತೀವಿ?
ಇರ್ಲಿ ಇನ್ಮೇಲೆ ಜೀವರಕ್ಕಾಗಿ ಕಾಲ್
ಯಾರನ್ನ ಮಾತಾಡಂಗಿದ್ರೆ, ಏನಾದ್ರು ಹೇಳಂಗಿದ್ರೆ ಹೇಳ್ರಿ.
ಮಾತಾಡೋದು.
ಮಾತಾಡು ತಾತ, ಏನ್ ಬೇಕು ಮಾತಾಡು. ರಾಜಕೀಯದಾಗೂ ಉಗಿ ಯಾಕೆ ಸುಗುರು ಮಾತಾಡ್ಬೇಕು?
కన్నడ రాదు కదా.
తెలుగులో చెప్పాలా నువ్వు? ನಮ್ಮ దిగులు పడొద్దు. ఏం కావచ్చు ఇక్కడే నీది ప్రపంచం మళ్ళా.
ಮೈಕ್ ಕೊಡ್ಬೇಕಂತೆ, ಮೈಕ್ ಕೊಡ್ತೈತೆ.
ಕೊಡು, ಅಲ್ಲಿ ಕೊಡು.
అనంతపురం నుంచి వచ్చినాం సార్ మేము.
ఉండు రవంతు.
అనంతపురం నుంచి వచ్చినాం మేము. మా తాడపత్రి తాలూకా. ఇక్కడ వీళ్ళంతా పరిచయం అయిన వాళ్ళు ఉంటే ఒక 6 ఏళ్ళ నుంచి వస్తూ ఉండాం ఇక్కడ. తాడపత్రి తాలూకా, పెద్దపప్పూరు మండలము, పెద్ద పెద్ద చెర్లోపల్లె గ్రామం. ఈయన పెద్ద ఆయన పరిచయం అయిన వాళ్ళు ఉంటే ఒక 5-6 సంవత్సరాల నుంచి ఇక్కడ వస్తాడు. నారాయణ.
ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ನಾವು ತರಬಳ್ಳಿ ಅಂತ, ಎಚ್ ಕ್ರಾಸ್ ಹತ್ರ, ಹೊಸಕೋಟೆ ತಾಲೂಕು. ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ.
ಅಣ್ಣ, ಇವಾಗ ಈ ಓರಿ ಬಗ್ಗೆ ಸ್ವಲ್ಪ ತಿಳ್ಸ್ಕೊಡಿ ಅಣ್ಣ.
ಏನು ಈ ಓರಿ ಬಸ್ತಿ ಓರಿ ಮಗನೇ ಇದು. ಇದು ಅವರೊಟ್ಟಿಗೆ ಹುಟ್ಟಿದ್ದೆ ರಾಜಣ್ಣನ ಮನೆಯಲ್ಲೇ. ಹಂಗಾಗಿ ನಾವು ಹಾಕೊಂಬಂದು 2 ವರ್ಷ ಆಯಿತು. ಈ ಕರ ಇದ್ರ ಹುಟ್ಟಿರೋದೆ.
ಇದು ಇದ್ರ ಮಗನ?
ಇದ್ರ ಮಗನೇ ಇದು. ಇದು ಕೇರ್ಪುರ ಹತ್ರ ಹುಟ್ಟಿತ್ತು. ಇದು ನಾವು ಇದು ಹಾಕೊಂಬಂದಿದ್ದೀವಿ, ಕ್ರಾಸಿಂಗ್ ಅಂತ ಇಟ್ಕೊಂಡಿದ್ದೀವಿ. ಇದು 3 ಲಕ್ಷ ಕರ ಇದು.
3 ಲಕ್ಷ ಹೇಳ್ತಾ ಇದ್ದೀರಣ್ಣ?
ಅಲ್ಲ, 3 ಲಕ್ಷ ನಮಗೆ ಆಯಿತು.
ನಿಮಗೆ 3 ಲಕ್ಷ ಆಯ್ತಾ ಅಣ್ಣ?
ನಮಗೆ 3 ಲಕ್ಷ ಆಯಿತು.
ಅಣ್ಣ, ಈಗ ಇದು ಏನ್ ಏಜ್ ಐತಣ್ಣ ಇದು?
ಇದು ಈ ಕಡೆಯಲ್ಲಿ ಬಂದದೆ.
ಕಡೆಯದ ಅಣ್ಣ?
ಹಾಂ, ಇದು ಒಂದು 5 ವರ್ಷ ಆಗಿದೆ. ಇದ್ರಿಗೂ ವರ್ಷದ ಮೇಲೆ 2 ತಿಂಗಳಾಯಿತು.
ಈಗ ಹಸಿ ಮೇಲೆ ಜೋರಾಗದ ಅಣ್ಣ ಇದು?
ಹಾಂ, ಹಸು ಮೇಲೆ ಫಾಸ್ಟ್ ಇದೆ.
ಇವಾಗ ಜೋರಾಗದೆ.
ಫಾಸ್ಟ್ ಇದೆ.
ಇದು ಕೊಡ್ತೀರಣ್ಣ ಬಂದ್ರೆ?
ಇಲ್ಲ, ಕೊಡಲ್ಲ. ಎರಡು ಕೊಡಲ್ಲ.
ಎರಡು ಕೊಡಲ್ಲ ಅಣ್ಣ?
ಎರಡು ಕೊಡಲ್ಲ.
ಅಣ್ಣ, ಇದಕ್ಕೆ ಎಷ್ಟು ತಿಂಗಳಣ್ಣ?
ಇದಕ್ಕೆ ವರ್ಷದ ಮೇಲೆ 2 ತಿಂಗಳಾಯಿತು.
ವರ್ಷದ ಮೇಲೆ 2 ತಿಂಗಳು.
ವರ್ಷದ ಮೇಲೆ 2 ತಿಂಗಳಾಯ್ತು ಸರ್.
ಎಲ್ಲಿಂದ ತಂದಿದ್ದಣ್ಣ ಇದು?
ಇದು ಕೇರ್ಪುರಂ ಹತ್ರ ಹುಟ್ಟಿತ್ತು ಈ ಕರ. ಅವ್ರು ಬೇರೆಯವ್ರು ಕೊಟ್ಟಿದ್ರು, ಅಲ್ಲಿ ಹೋಗಿ ನಾವು ಹಾಕೊಂಬಂದು.
ಅಣ್ಣ, ಇವಾಗ ಇದೇ ಓರಿನ ಏನಕ್ಕೆ ತರಬೇಕು ಅಂತ ತಂದ್ರೆ ಅಣ್ಣ ನೀವು?
ಏನಿಲ್ಲ, ಇದು ಬಸ್ತಿ ಓರಿ ಮಗ ಅಂತೇಳಿ ಒಳ್ಳೆ ಕರ ಬೀಳ್ತಾ ಇದ್ವಲ್ಲ, ಅದು ಇದು ಕರ್ನಾಟಕ ಎಲ್ಲ ಹೆಸರು ಮಾಡೋದೆ. ಹಂಗಾಗಿ ಇದು ನಮ್ಮ ಹತ್ರನೂ ಹೆಸರು ಮಾಡ್ತಾ ಇದೆ, ನಮ್ಮ ಹತ್ರನೂ ಒಳ್ಳೆ ಕರ ಬಿದ್ದಾವೆ.
ಕರಗಳು ಬಿದ್ದಾವಣ್ಣ?
ಸೂಪರ್ ಕರ, ಎಣ್ಣದೇ ಇರ್ಬೋದು, ಹೊರ್ಗನೇ ಇರ್ಬೋದು, ಸೂಪರ್ ಕರ ಬಿದ್ದಾವೆ ನೋಡ್ರಿ. ಇವಾಗ ನಿಮ್ಗೆ ಇಲ್ಲೇ ಗೊತ್ತಾಯ್ತು ತಳಿನ ಅಂತ ಹೇಳಿ.
ಒಳ್ಳೆ ತಳಿ, ಒಳ್ಳೆ ಜಾತಿ.
ಹಾಂ, ಒಳ್ಳೆ ತಳಿ, ಒಳ್ಳೆ ಜಾತಿ ಅಂತ.
ಓಕೆ ಅಣ್ಣ, ಸ್ವಲ್ಪ ಇದ್ರ ಬಗ್ಗೆ ತಿಳ್ಸ್ಕೊಕೊಡಿ ಅಣ್ಣ, ಕೊಳ್ಳು ಎಲ್ಲ.
ನೋಡು, ಕೊರಳಂದ್ರೆ ಈ ಥರ ಹುಟ್ಟಿರ್ಬೇಕು.
ಸುಳಿ ಇದೊಂದು ಸುಳಿ ಕರೆಕ್ಟಾಗಿರ್ಬೇಕು ಇಲ್ಲಿ ಕೊಂಬನ ಮುಂದೆ ನೆತ್ತಿ ಸುಳಿ ಅಂತ.
ಅಣ್ಣ ಅದೇನು ಸುಳಿ ಅಣ್ಣ ಅದ್ರ ಹೆಸರು? ನೆತ್ತಿ ಸುಳಿ.
ಇದು ಹಿಂದ್ಗಡೆ ಸುಳಿ ಇದು ಒಂದು ಅಂಗ್ಲ ಬಿಟ್ಟು ಬಿಟ್ಟಿರ್ಬೇಕು. ಜಾಸ್ತಿ ಹಿಂದಕ್ಕಿದ್ರೆ ನೊಗಬಡ್ಕ ಅಂತಾರೆ. ಇದು ಈ ತಾವು ಸುಳಿ ಇದು ಕರೆಕ್ಟಾಗಿರ್ಬೇಕು. ಜಾಸ್ತಿ ಹಿಂದಕ್ಕಿದ್ರು ದಾವಣಿ ಸುಳಿ ಅಂತಾರೆ. ಇನ್ನು ಕಿಲ್ ಸುಳಿ ಹಿಂದಕ್ಕಿದ್ರೆ ಕಿಲ್ ಸುಳಿ ಅಂತಾರೆ. ಸುಳಿ ಶುದ್ಧ ಕರೆಕ್ಟಾಗಿದ್ದರೆ ಮಾತ್ರ ಬಿತ್ತನೆಗೆ ಕ್ರಾಸಿಂಗ್ ಒಳ್ಳೆಯದು ಅಂತ ಹೇಳ್ತಾರೆ ಹಿಂದಿನ ಹಿರಿಯರು. ನಾವು ಅದನ್ನೇ ಪಾಲಿಸಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಂಗಾಗಿ ಈಗ 4-5 ಥರ ತಿಂಡಿ ಕೊಡ್ತೀವಿ.
ಅಣ್ಣ ಇವಕ್ಕೆಲ್ಲ ಏನು ಮೇವು ಕೊಡ್ತಾ ಇದ್ದೀರಣ್ಣ?
ಹಂಗಾಗಿ ತಿಂಡಿ ಪಾಸ್ ಮಾಡ್ಕೊಂಡು
ಅಣ್ಣ ಬೀಜ ಬೇರೆ ಇರೋಕೆ ಏನೋ ಸ್ಪೆಷಲ್ ಆಗಿ ಏನೋ ಬೇರೆ ತಿಂಡಿ ಕೊಡ್ತೀರಣ್ಣ ವಿಶೇಷವಾಗಿ?
ಏನಿಲ್ಲ, ಒಂದು ಸ್ವಲ್ಪ ಹಾಲು ಒಯ್ತೀವಿ, ತಿಂಡಿ ಕೊಡ್ತೀವಿ ಇಷ್ಟೇ. ಮಾಮೂಲಿ ಮೇವು ಒನ್ ಟೈಮ್ ಹಸಿ ಮೇವು ಕೊಡ್ತೀವಿ, ಒನ್ ಟೈಮ್ ಒಣ ಮೇವು ಕೊಡ್ತಾಯಿದ್ದೀವಿ. ಈ ಥರ ಮಾಡ್ತಾಯಿದ್ದೀವಿ.
ಅಣ್ಣ ಇನ್ನ ನಿಮ್ಮ ಎತ್ತುಗಳು ಎಲ್ಲ ಇವೆ ಅಣ್ಣ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಡ್ಬನ್ನಿ ಅಣ್ಣ ಹಂಗೆ.
Thanks. ಆಯಿತು, ತಿಳಿಸೋಣ ನೋಡ್ರಿ. ನೋಡ್ರಿ,
ಅಣ್ಣ ಇದ್ರ ಬಗ್ಗೆ ಹೇಳ್ರಿ ಅಣ್ಣ ಹಂಗೆ.
ಇವು ನಮ್ಮ ಸ್ನೇಹಿತರವರು ಇವೆಲ್ಲನೂ.
ಅಣ್ಣ
ಇದು ನಮ್ಮದೇ ಕರ. ಹಂಗಾಗಿ ಇವು ಬೆಟ್ಟಕೋಟೆ ಅಂತ ಏರ್ಪೋರ್ಟ್ ಹತ್ರ. ಇವು ನಾವೆಲ್ಲ ಒಟ್ಟಿಗೆ ಒಂದೇ ಕಡೆ ಇದ್ದೀವಿ, ಒಂದೇ ಚಪ್ರ ಹಾಕೊಂಡು ಇಲ್ಲೇ ಇದ್ದೀವಿ.
ಒಂದೇ ಚಪ್ರ ಅಣ್ಣ. ನೀವು ಘಾಟಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಘಾಟಿ ನಾನು ಒಂದು 8-10 ವರ್ಷ ಹುಡುಗ, ಈಗ ನನಗೆ 61 ಎರಡಾಯಿತು. ಹಂಗಾಗಿ ಇಲ್ಲಿ ಸುಮಾರು ಒಂದು 45ರಿಂದ ನಾನು ಇಲ್ಲೇ ಸ್ಟಾರ್ಟಿಂಗ್.
45
ಈ ಜಾಗ ನೋಡಿ, ಅದು ಇವರು ಬಾಬು ಅವ್ರು ಹಾಕಿದಾರಲ್ಲ, ಅದು 30 ವರ್ಷದಿಂದ ನಾನು ಸರ್ವೀಸಲ್ಲೇ. ಈ ಸರಿ ನಮ್ಮ ಜಾಗ ಉಡ್ಸವ್ರೆ ಇಷ್ಟೇ.
ಹಾಂ ಈಗ ಅಣ್ಣ ಘಾಟಿ ಜಾತ್ರೆ ನೀವು ಅವಾಗ ಬರ್ತಾ ಇರೋದಕ್ಕೂ ಇವಾಗ ಹಸಗಳು ಬರ್ತಾ ಇರೋದು ಏನು ವ್ಯತ್ಯಾಸ ಐತಣ್ಣ?
ಆಗ ಬರ್ತಾ ಇದ್ದಿದ್ದ ದನ ಈಗಿಲ್ಲ.
ಇಲ್ವಣ್ಣ?
ಈಗ ಮೈಸೂರು ಮಹಾರಾಜರ ಕುದುರೆ ಮೇಲೆ ಬಂದು ಒಂದು ದಿವಸಕ್ಕೆಲ್ಲ ಸುತ್ತಕ್ಕಾಗ್ಲಿಲ್ವಂತೆ. ಆ ಬೆಟ್ಟದಲ್ಲಿ ಸೇರ್ತಾ ಇದ್ವಿ ಇದು ಇದ್ದಾದ್ಮೇಲೆ. ಈಗಿಲ್ಲ, ಈಗ ಅದ ಹೋಯ್ತು. ಈಗ ನಿಮ್ಮಂಥ ಯುವಕ ಪೀಳಿಗೆ ಇನ್ನೆಲ್ಲ ಸ್ಟಡಿ ಏನನ್ನ ಆದರೆ ಅದು ಸ್ವಲ್ಪ ನಿಂತೋಗ್ಬಿಟ್ಟಿತ್ತು. ಹಂಗಾಗಿ ಈಗ ಒಂದು 4-5 ವರ್ಷದಿಂದ ವಾಸ್ತು ಒಳ್ಳೇದು, ಆದ್ರೆ ಹಾಲು ಕುಡಿದ್ರೆ ಒಳ್ಳೇದು, ಕಾಯಿಲೆಗೆ ಒಳ್ಳೇದು ಅಂತೇಳಿ ತಿರುಗಿ ಸ್ಟಾರ್ಟ್ ಆಗವೆ.
ತಿರ್ಗಾ ಇದ್ದವು
ಹಿಂಗಾಗಿ ಈಗ ಹಸನು ಬರ್ತಾವೆ ನಮ್ಮ ಕಡೆ, ಒಳ್ಳೆ ಹಸನು ಇಟ್ಕೊಂಡವ್ರೆ
ಅಂದ್ರೆ ಅವಾಗ ಜಾತಿ ಮೇಲೆ ಜೋರಾಗಿ ಬರೋವಂತೆ ಅಣ್ಣ.
ಬರೋ ನಿಜಾನೇ.
ಇವಾಗ
ಈಗ ಇಲ್ಲ, ಈಗ ತಿರುಗಿ ಸ್ಟಾರ್ಟ್ ಮಾಡವ್ರೆ ಒಳ್ಳೆ ಹಸವೆ.
ಪುಟಾಣಿಕೆ ಬರ್ತಾವಣ್ಣ ತಿರ್ಗಿ ಅದೇ ಥರ.
ಊಟಾಣಿಕೆ ತಿರುಗಿ ಅದೇ ಥರ ಬರ್ತಾವೆ. ನಿಮ್ಮಂಥ ಯುವಕ ಪೀಳಿಗೆ ತಿರುಗಿ ಸ್ಟಡಿ ಆತಾವ್ರೆ, ಮಾಡಲಿ, ಅದು ಸಂತೋಷನೇ. ಹಳ್ಳಿಕಾರು ಬೆಳೀಲಿ, ಹಳ್ಳಿಕಾರು ಉಳಿಸ್ಕೊಂಡು ಹೋಗ್ಲಿ ಅನ್ನೋದು ನಮ್ಮೊಂದು ಆಸೆ.
ಅಣ್ಣ ನಿಮ್ಮ ನಂಬರ್ ಹೇಳ್ಬಿಡ್ರಿ ಅಣ್ಣ.
9986066939. ಸರಿ, thanks.
Thanks ಅಣ್ಣ.
ನಿಮ್ಮ ಹೆಸರು?
ಅಣ್ಣ ರಂಗೇಗೌಡ ಅಂತ ಅಣ್ಣ, ಬಿಡ್ದಿ ನಾವು ಅಣ್ಣ.
ಯಾವ ಚಾನಲ್ ಇದು?
ಮಿಸ್ಟರ್ ಜೇಮ್ಸ್ ಕನ್ನಡ ವ್ಲಾಗ್ಸ್ ಅಂತ ಯೂಟ್ಯೂಬ್.
ಬ್ರೋ, ನಿಮ್ದ ಬ್ರೋ ಇದು? ಬಾ ಬ್ರೋ, ಮಾತಾಡು. ಅಣ್ಣ ಬಿಡ್ರಿ ಅಣ್ಣ, ಬಿಡ್ರಿ ಅಣ್ಣ, ನಿಂತ್ಕದ ನಿಂತ್ಕದ ಏನು ಮಾಡ್ಬೇಡ್ರಿ
ಅವನ್ ಪಾಡ್ಕವ್ ನಿಂತ್ಕೊಂತ.
ಅಣ್ಣ. ಇದು ಯಾವ ಜಾತಿ ಅಣ್ಣ?
ಬನ್ನೂರು.
ಬನ್ನೂರು ಅಣ್ಣ. ಏನ್ ಅಣ್ಣ ಇದು ಶೋಕ್ ಸಾಕಿರೋದಣ್ಣ?
ಶೋಗ್, ಓರಿಗಳ ಜೊತೆ ಶೋಕ್ ಸಾಕು.
ಅವ್ರಿಗೆ ಶೋಗೆ. ಏನಣ್ಣ ಇದು ಏಜ್ ಇದು?
ಏಜು ಎರಡಲ್ಲಿ ಇನ್ನ ಬಿದ್ದಿಲ್ಲ.
ಅಣ್ಣ ಏನ ಕೊಡ್ತೀರಣ್ಣ ಬಂದ್ರೆ?
ಇಲ್ಲ, ಕೊಡಲ್ಲ.
ಕೊಡಲ್ಲ ಅಣ್ಣ ಶೋಗೆ.
ಶೋಕ್ ಮನೆಗೆ ಚೆನ್ನಾಗಿ.
ನಿಮ್ಗೆ ಎಷ್ಟು ಬಿದ್ದಿತ್ತು ಅಣ್ಣ ತಂದಾಗ?
ನಮ್ಕ 30,000 ಆಗೈತೆ.
ಮೇವೆಲ್ಲ ಎಷ್ಟು ತಿಂತದಣ್ಣ?
ಮೇವು ಓರಿಗಳಿಗೆ ಏನೇನು ಇಕ್ತೀರ ಎಲ್ಲ.
ಚೆನ್ನಾಗಿ ತಿಂತೈತೆ, ಆಟ ಆಡ್ತಾ ಇರ್ತೈತೆ.
ಎಲ್ಲ ಓರಿಗಳಿಗೆ ಏನೇನು ಇಕ್ತೀರ ಎಲ್ಲ.
ಅಂದ್ರೆ ಅಣ್ಣ ಕಟಿಂಗ್ ಎಲ್ಲ ಅಣ್ಣ ಹೆಂಗ್ ಮಾಡಿಸ್ತೀರಣ್ಣ? ಇದು ಮಾಡಿಸ್ತೀರಲ್ಲ,
ನೋಡು, ಅವರು ನಮ್ಮ ಸ್ನೇಹಿತರು ಅವರೇ, ಬೆಟ್ಕೋಟೆ ಅವರೇ ಮಾಡ್ಕೊಟ್ರು ಎಲ್ಲ.
ಅವರೇ ಮಾಡ್ತಾರ? ಚೆನ್ನಾಗಿದೆ ಅಣ್ಣ. ಅಂದ್ರೆ ಹಿಂದೆನೇ ಬತ್ತೈತೆ ಅಣ್ಣ, ಓಡಾಡ್ತವ?
ಚೆನ್ನಾಗಿದೆ. ಓರಿಗಳಿಲ್ಲ ಅಂದ್ರೆ ಮನೆ ಹತ್ರ ಇರಲ್ಲ, ಅದಕ್ಕೆ ಹಿಡ್ಕೊಂಬಂದಿರೋದು. ಒಂದ್ ನಿಮಿಷ ಇರಲ್ಲ ಮನೆ ಹತ್ರ.
ಏ ಹೆಸ್ರು ಗಿಸ್ರು ಇಕ್ಕಿದ್ದೀರಣ್ಣ?
ಏನಿಲ್ಲ, ಸುಮ್ಮನೆ ಮೈಲಾರಿ ಅಂತ ಕರಿತೀರಿ.
ಓಕೆ ಅಣ್ಣ, thank you.